ಗಾಂಧಿ ಹತ್ಯೆಯ ಆರೋಪದಲ್ಲಿ ಆರ್ಎಸ್ಎಸ್ ನಿಷೇಧಕ್ಕೆ ಒಳಗಾಗಿದ್ದು ಯಾಕೆ? ನೆಹರು ಸರ್ಕಾರಕ್ಕೆ ಆರ್ಎಸ್ಎಸ್ ಮೇಲಿನ ಗಾಂಧಿ ಹತ್ಯೆಯ ಆರೋಪವನ್ನು ಸಾಬೀತುಪಡಿಸಲು ಸಾಧ್ಯವಾಗಿತ್ತಾ? ಆರ್ಎಸ್ಎಸ್ ಮೇಲಿನ ನಿಷೇಧವನ್ನು ತೆಗೆದುಹಾಕಲು ಸಂಘದ ಪ್ರಮುಖರು ರಾಜಿಸಂಧಾನ ಮಾಡಿದ್ದಾರೆಯೇ? ಆರ್ಎಸ್ಎಸ್ ಮೇಲಿನ ನಿಷೇಧವನ್ನು ತೆಗೆದುಹಾಕಲು ಕೇಂದ್ರ ಸರ್ಕಾರ ಷರತ್ತು ವಿಧಿಸಿತ್ತ? ಇವತ್ತು ಈ ಎಲ್ಲ ವಿಚಾರಗಳ ಬಗ್ಗೆ ವಿವರವಾಗಿ ತಿಳಿಯೋಣ ನಮ್ಮ Ritam Kannadaದಲ್ಲಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಸ್ನೇಹಿತರೆ, ಮೊನ್ನೆ ಕರ್ನಾಟಕದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆರ್ಎಸ್ಎಸ್ ನಿಷೇಧ ಮಾಡ್ತೇವೆ ಅಂತ ಹೇಳಿಕೆ ನೀಡಿದ್ರು. ಅದರ ಬಗ್ಗೆ ರಾಜ್ಯದಾದ್ಯಂತ ಪರ ವಿರೋಧದ ಚರ್ಚೆ ಆಗ್ತಿರೋದು ನಮಗೆಲ್ಲ ತಿಳಿದೇ ಇದೆ. ಸನ್ಮಾನ್ಯ ಸಚಿವರು ಈ ಹೇಳಿಕೆ ನೀಡುವ ಮೊದಲು ಈ ಹಿಂದೆ ಆರ್ಎಸ್ಎಸ್ ಮೇಲಿನ ನಿಷೇಧ ಹಿಂಪಡೆದಿದ್ದೇ ತಪ್ಪಾಯಿತು ಅಂತ ಕೂಡ ಹೇಳಿದರು. ಇದು ರಾಜಕೀಯ ಪ್ರೇರಿತ ಆಗಿದ್ರೂ ಕೂಡ ಈ ಹಿಂದೆಯೂ ಅನೇಕ ಸಂಘದ ಪ್ರಮುಖರು ನೆಹರು ಸರ್ಕಾರದ ಮುಂದೆ ಮಂಡಿಯೂರಿ ನಿಷೇಧವನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಬೇಡಿದ್ದರೂ ಆರ್ಎಸ್ಎಸ್ ಮೇಲಿನ ನಿಷೇಧವನ್ನು ಷರತ್ತುಬದ್ಧವಾಗಿ ವಾಪಸ್ ತೆಗೆದುಕೊಂಡಿತ್ತು ಅಂತೆಲ್ಲ ಹೇಳ್ತಾನೆ ಇದ್ದಾರೆ. ಇದು ನಿಜವೇ? ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ನೆಹರು ಸರ್ಕಾರ ಆರ್ಎಸ್ಎಸ್ ಮೇಲಿನ ನಿಷೇಧವನ್ನು ವಾಪಸ್ ಪಡೆದಿದ್ದು ಹೇಗೆ? ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನೆಹರು ಸರ್ಕಾರ ಆರ್ಎಸ್ಎಸ್ ಮೇಲಿನ ನಿಷೇಧವನ್ನು ವಾಪಸ್ ಪಡೆದಿದ್ದು ಹೇಗೆ ಎಂಬುದನ್ನ ಇವತ್ತು ನಾವು ನಿಮಗೆ ಹೇಳುತ್ತೇವೆ. ಗಾಂಧಿ ಹತ್ಯೆಯ ಆರೋಪದಲ್ಲಿ ಆರ್ಎಸ್ಎಸ್ ನಿಷೇಧಕ್ಕೆ ಒಳಗಾಗಿದ್ದು ಯಾಕೆ? ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತರಂದು ದೆಹಲಿಯಲ್ಲಿ ಗಾಂಧೀಜಿಯವರ ಹತ್ಯೆ ಆಯಿತು. ಈ ಸುದ್ದಿಯನ್ನ ಕೇಳಿ ಇಡೀ ದೇಶ ಆಘಾತಕ್ಕೆ ಒಳಗಾಗಿತ್ತು. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಹೋರಾಟಗಾರರೊಬ್ಬರು ಸ್ವತಂತ್ರ ಪಡೆದ ಆರೇ ತಿಂಗಳಲ್ಲಿ ಈ ರೀತಿಯಾಗಿ ಹತ್ಯೆ ಆದ್ರಲ್ಲ ಎಂಬ ಆಕ್ರೋಶ ಎಲ್ಲ ಕಡೆ ಕೇಳಿ ಬರತೊಡಗಿತ್ತು. ಇದರ ಲಾಭವನ್ನ ಪಡೆದುಕೊಂಡಂತಹ ಅಂದಿನ ನೆಹರು ಸರ್ಕಾರ ಸ್ವತಃ ನೆಹರು ಅವರೇ ತನಿಖೆಯಾಗುವ ಮೊದಲೇ ಗಾಂಧಿ ಹತ್ಯೆಗೆ ಆರ್ಎಸ್ಎಸ್ ಹೊಣೆ ಅಂತ ಆರೋಪ ಹೊರಿಸಿದ್ರು. ಆ ಸಮಯದಲ್ಲಿ ಕೊಲೆಗಾರನ ಪೂರ್ತಿ ಪರಿಚಯವೇ ಇರಲಿಲ್ಲ. ಗಾಂಧೀಜಿಯ ಹಂತಕ ನಾಥೂರಾಮ್ ಗೋಡ್ಸೆ ಯಾವುದೋ ಸಮಯದಲ್ಲಿ ಆರ್ಎಸ್ಎಸ್ ಶಾಖೆಗೆ ಬಂದಿದ್ದ ಎಂಬ ಕಾರಣ ಒಂದೇ ಸಾಕಿತ್ತು. ನೆಹರು ಸರ್ಕಾರ ಆರ್ಎಸ್ಎಸ್ ಸಂಘಟನೆಯನ್ನ ಗಾಂಧಿ ಹತ್ಯೆಯಾದ ಐದೇ ದಿನದಲ್ಲಿ ದೇಶದಾದ್ಯಂತ ನಿಷೇಧ ಮಾಡಿತ್ತು. ಆರ್ಎಸ್ಎಸ್ ಸದಸ್ಯರು ಹಿಂಸಾತ್ಮಕವಾಗಿ ಚಟುವಟಿಕೆಗಳನ್ನು ನಡೆಸಿದ್ದಾರೆ, ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿದ್ದಾರೆ, ಜನರನ್ನ ಹಿಂಸಾಚಾರಕ್ಕೆ ಪ್ರಚೋದಿಸ್ತಾರೆ ಎಂಬ ಆರೋಪವನ್ನು ಒಡ್ಡಿ ಆರ್ಎಸ್ಎಸ್ ಸಂಘಟನೆಗೆ ನೆಹರು ಸರ್ಕಾರ ನಿಷೇಧವನ್ನು ಹೇರಿತು. ಪರಿಣಾಮ ದೇಶದಾದ್ಯಂತ ಆರ್ಎಸ್ಎಸ್ನ ಚಟುವಟಿಕೆಗಳು ಸ್ಥಗಿತಗೊಂಡವು. ಆಗಿನ ಸರಸಂಘ ಚಾಲಕರಾದ ಶ್ರೀ ಮಾಧವ ಸದಾಶಿವ ಗೋಳ್ವಲ್ಕರ್ ಅವರನ್ನ ಬಂಧನ ಮಾಡಲಾಯಿತು. ಆರ್ಎಸ್ಎಸ್ ಮೇಲಿನ ಆರೋಪವನ್ನ ಸಾಕ್ಷ್ಯ ಸಹಿತವಾಗಿ ನಿರೂಪಿಸಿ ಅಂತ ಶ್ರೀ ಗುರೂಜಿ ಅವರು ಜೈಲಿನಲ್ಲೇ ಕೇಂದ್ರ ಸರ್ಕಾರಕ್ಕೆ ಪತ್ರದ ಮೇಲೆ ಪತ್ರ ಬರೆದರು. ಆಗಸ್ಟ್ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತ ಎಂಟರಂದು ಬರೆದಿದ್ದಂತಹ ಪತ್ರದಲ್ಲಿ ಉನ್ನತ ಅಧಿಕಾರದಲ್ಲಿರುವ ನೀವು ಆರ್ಎಸ್ಎಸ್ ವಿರುದ್ಧ ಆತುರದ ಮತ್ತು ಅಸಮತೋಲಿತ ಕ್ರಮವನ್ನು ಕೈಗೊಂಡಿದ್ದೀರಿ, ಸಮಯ ನಿರ್ಣಯ ಆಗಿರೋದರಿಂದ ಆರ್ಎಸ್ಎಸ್ ಮೇಲಿನ ಆರೋಪವನ್ನು ಸಾಬೀತುಪಡಿಸಿ ಅಂತ ಆಗ್ರಹ ಮಾಡಿದರು. ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಮತ್ತೆ ಪತ್ರ ಬರೆದ ಗುರೂಜಿ ಅವರು. ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಮತ್ತೆ ಪತ್ರ ಬರೆದ ಶ್ರೀ ಗುರೂಜಿ ಅವರು ಆರ್ಎಸ್ಎಸ್ ವಿರುದ್ಧ ದೇಶದಾದ್ಯಂತ ಶೋಧ ಕಾರ್ಯ ಮತ್ತು ತನಿಖೆ ನಡೆದಿದೆ, ಆದರೆ ಆರ್ಎಸ್ಎಸ್ ಈ ಕೊಲೆಯಲ್ಲಿ ಭಾಗಿಯಾಗಿದೆ ಅನ್ನುವುದಕ್ಕೆ ಯಾವುದೇ ಸಾಕ್ಷಿ ಪುರಾವೆಗಳು ಇನ್ನೂ ಲಭಿಸಿಲ್ಲ.
ಹಾಗಾಗಿ ಸಂಘದ ಮೇಲಿನ ನಿಷೇಧವನ್ನು ಹಿಂತೆಗೆದುಕೊಳ್ಳಬೇಕು ಅಂತ ಆಗ್ರಹ ಮಾಡಿದರು. ಇದನ್ನ ಓದಿದ ಅಂದಿನ ಗೃಹ ಸಚಿವ ಪಟೇಲರು ಆರ್ಎಸ್ಎಸ್ ಮೇಲಿನ ನಿಷೇಧವನ್ನ ದೇಶದಾದ್ಯಂತ ಮುಂದುವರಿಸಬೇಕಾದ್ರೆ ಅದಕ್ಕೆ ಖಂಡಿತವಾಗಿಯೂ ಆಧಾರಗಳಿರಬೇಕು ಅಂತ ಪ್ರತಿಪಾದಿಸಿದರು ಮತ್ತು ಅವರು ಆರ್ಎಸ್ಎಸ್ಗೆ ಕಾಂಗ್ರೆಸ್ ನಿಯಮಗಳ ಪ್ರಕಾರ ಕಾರ್ಯನಿರ್ವಹಿಸಲು ಸಲಹೆಯನ್ನ ನೀಡಿದರು. ಸೆಪ್ಟೆಂಬರ್ ಇಪ್ಪತ್ತ ಏಳರಂದು ಪ್ರಧಾನಿ ಕಾರ್ಯಾಲಯದ ಅಧಿಕಾರಿಯೊಬ್ಬರು ಗುರೂಜಿ ಅವರಿಗೆ ಪತ್ರ ಬರೆದು ನಿಷೇಧವನ್ನು ತೆಗೆದುಹಾಕುವುದು ಮತ್ತು ಮುಂದುವರೆಸುವುದು ಗೃಹ ಸಚಿವಾಲಯದ ವಿಶೇಷ ಅಧಿಕಾರ, ಆರ್ಎಸ್ಎಸ್ ವಿರುದ್ಧದ ಸಾಕ್ಷ್ಯಾಧಾರಗಳ ಕುರಿತು ಯುಪಿ ಸರ್ಕಾರ ಈಗಾಗಲೇ ಟಿಪ್ಪಣಿ ಕಳುಹಿಸಿದೆ ಅಂತ ಪತ್ರ ಬರೆದಿದ್ದರು. ಇದನ್ನ ನೋಡಿ ಕೋಪಗ್ರಸ್ತರಾದ ಗುರೂಜಿ ಅವರು, ನಿಮಗೆ ಯಾವುದೇ ಟಿಪ್ಪಣಿ ಬಂದಿಲ್ಲ, ಸರ್ಕಾರವೇ ಸಾಕ್ಷ್ಯಗಳನ್ನ ಬಹಿರಂಗಪಡಿಸಲಿ, ಆರ್ಎಸ್ಎಸ್ ವಿರುದ್ಧ ಮೊಕದ್ದಮೆ ಹೂಡಲಿ ಅಂತ ಖಾರವಾಗಿ ಪ್ರತಿಕ್ರಿಯಿಸಿದರು. ಇಷ್ಟು ಹೊತ್ತಿಗಾಗಲೇ ಆರ್ಎಸ್ಎಸ್ ನಿಷೇಧವು ಕೇಂದ್ರ ಸರ್ಕಾರದ ಕುತಂತ್ರ ಅಂತ ದೇಶದ ನಾಗರಿಕರಿಗೆ ಅರಿವಾಗಲು ಪ್ರಾರಂಭ ಆಯಿತು. ಪತ್ರಿಕೆಗಳು ಆರ್ಎಸ್ಎಸ್ನ ಹೋರಾಟವನ್ನ ಸಕಾರಾತ್ಮಕವಾಗಿ ವರದಿ ಮಾಡಿದರು. ಇದೆಲ್ಲವೂ ಕಾಂಗ್ರೆಸ್ಗೆ ಮತ್ತು ಅಂದಿನ ಸರ್ಕಾರಕ್ಕೆ ನುಂಗಲಾರದ ತುಪ್ಪವಾಗಿತ್ತು. ನವೆಂಬರ್ ಹದಿಮೂರರಂದು ಗೃಹ ಕಾರ್ಯದರ್ಶಿಯವರು ಆರ್ಎಸ್ಎಸ್ ಮೇಲಿನ ನಿಷೇಧವನ್ನು ತೆಗೆದುಹಾಕಲು ನಿರಾಕರಿಸಿದರು. ಗುರೂಜಿ ಅವರಿಗೆ ದೆಹಲಿಯಿಂದ ನಾಗಪುರಕ್ಕೆ ಹಿಂತಿರುಗುವಂತೆ ಸೂಚನೆಯನ್ನು ನೀಡಿದರು. ಗುರೂಜಿ ಅವರು ಇದನ್ನು ಸ್ಪಷ್ಟವಾಗಿ ತಿರಸ್ಕರಿಸಿ ಒಂದ ಆರೋಪವನ್ನು ಸಾಬೀತುಪಡಿಸಿ, ಇಲ್ಲವೇ ನಿಷೇಧವನ್ನು ಕೈಬಿಡಿ ಅಂತ ಕೋಪಗ್ರಸ್ತರಾಗಿ ಆಗ್ರಹವನ್ನ ಮಾಡಿದರು. ನಿಂತಿದ್ದ ಶಾಖೆಗಳನ್ನು ಪುನರಾರಂಭಿಸುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು. ತಕ್ಷಣ ಗುರೂಜಿ ಅವರನ್ನು ಬಂಧಿಸಲಾಯಿತು. ಇದರ ವಿರುದ್ಧ ಪ್ರತಿಭಟಿಸುವಂತೆ ಸಂಘದ ಸ್ವಯಂ ಸೇವಕರಿಗೆ ಸೂಚನೆ ಲಭಿಸಿತ್ತು. ದೇಶದಾದ್ಯಂತ ಸತ್ಯಾಗ್ರಹ ನಡೆಯಿತು. ಎಂಬತ್ತು ಸಾವಿರಕ್ಕೂ ಹೆಚ್ಚು ಸ್ವಯಂ ಸೇವಕರ ಬಂಧನ ಆಯಿತು. ಇಷ್ಟಾಗಿಯೂ ಆರ್ಎಸ್ಎಸ್ ಮೇಲಿನ ಆರೋಪವನ್ನ ಸಾಬೀತುಪಡಿಸಲು ಕೇಂದ್ರ ಸರ್ಕಾರಕ್ಕೆ ಸಾಧ್ಯ ಆಗಲಿಲ್ಲ. ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇರುವಂತಹ ಸಮಯದಲ್ಲಿ ಮದ್ರಾಸ್ನ ಮಾಜಿ ಅಡ್ವೊಕೇಟ್ ಜನರಲ್ ಆಗಿದ್ದಂತಹ ಟಿ ಆರ್ ವೆಂಕಟರಾಮ ಶಾಸ್ತ್ರಿ ಅವರು ಮಧ್ಯಪ್ರವೇಶ ಮಾಡಿದರು. ಗೃಹ ಸಚಿವ ಪಟೇಲ್ರನ್ನ ಭೇಟಿ ಮಾಡಿ ನಿಷೇಧವನ್ನ ಹಿಂತೆಗೆದುಕೊಳ್ಳುವಂತೆ ಒತ್ತಾಯವನ್ನ ಮಾಡಿದರು. ಅತ್ತ ಆರೋಪವನ್ನ ಸಾಬೀತುಪಡಿಸಲಾಗದೆ ಇತ್ತ ನಿಷೇಧವನ್ನ ಹಿಂತೆಗೆದುಕೊಳ್ಳಲಾಗದೆ ಮೀನಾಮೇಷ ಎಣಿಸ್ತಾ ಇದ್ದಂತಹ ಕೇಂದ್ರ ಸರ್ಕಾರ ಹೊಸ ವಾದವನ್ನ ಮುಂದಿಟ್ಟಿತ್ತು. ಆರ್ ಎಸ್ ಎಸ್ಗೆ ಲಿಖಿತ ಸಂವಿಧಾನ ಇಲ್ಲ, ಅದು ರಹಸ್ಯವಾಗಿ ಕಾರ್ಯನಿರ್ವಹಿಸುತ್ತೆ, ಹಾಗಾಗಿ ನಿಷೇಧ ವಾಪಸ್ ಸಾಧ್ಯವಿಲ್ಲ ಅಂತ ಹೇಳಿತು. ಶಾಸ್ತ್ರಿ ಅವರೇ ಸ್ವತಃ ಮುತುವರ್ಜಿ ವಹಿಸಿ ಆರ್ ಎಸ್ ಎಸ್ಗೆ ಸಂವಿಧಾನವನ್ನ ಬರೆದು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಕೆಯನ್ನ ಮಾಡಿದರು. ಆದರೆ ಮಾತುಕತೆ ಮುಂದುವರೆದಿತ್ತು. ಗಾಂಧಿ ಅವರ ಹತ್ಯೆಯಲ್ಲಿ ಆರ್ ಎಸ್ ಎಸ್ನ ಕೈವಾಡದ ಅನುಮಾನ ಆಧಾರರಹಿತ ಅಂತ ಸಾಬೀತಾಗಿದೆ ಮತ್ತು ಕೆಲವು ಪ್ರಕರಣಗಳಲ್ಲಿ ಆರ್ ಎಸ್ ಎಸ್ ವಿರುದ್ಧ ಆರೋಪ ಸಮರ್ಥನೀಯ ಅಲ್ಲ ಅಂತ ಕಂಡು ಬಂದಿರೋದ್ರಿಂದ ನಿಷೇಧವನ್ನು ಮುಂದುವರಿಸುವುದು ಅಸಮರ್ಥನೀಯ ಅಂತ ಶಾಸ್ತ್ರಿ ಅವರು ಪ್ರತಿಪಾದಿಸಿದರು. ಆಶ್ಚರ್ಯಕರವಾಗಿ ಈ ಹೇಳಿಕೆಯನ್ನ ದಿ ಹಿಂದೂ ಪತ್ರಿಕೆಗೆ ಕಳುಹಿಸಿದ ದಿನವೇ ಅಂದರೆ ಜುಲೈ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಕೇಂದ್ರ ಸರ್ಕಾರ ಸಂಘದ ಮೇಲಿನ ನಿಷೇಧವನ್ನು ಬೇಷರತ್ತಾಗಿ ತೆಗೆದುಹಾಕಿತ್ತು. ಸೆಪ್ಟೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಂದು ಆಗಿನ ಬಾಂಬೆ ರಾಜ್ಯದ ವಿಧಾನಸಭೆಯಲ್ಲಿ ಆಗಿನ ಶಾಸಕ ಲಲ್ಲುಭಾಯ್ ಪಟೇಲ್ ಅವರು ಪ್ರಶ್ನೆಯೊಂದನ್ನು ಕಳುಹಿಸಿದರು. ಆ ಪ್ರಶ್ನೆ ಏನಪ್ಪಾ ಅಂದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲಿನ ನಿಷೇಧವನ್ನು ತೆಗೆದುಹಾಕಲಾಗಿದೆ ಅನ್ನೋದು ನಿಜವೇ? ಹಾಗಿದ್ದರೆ ನಿಷೇಧ ತೆಗೆಯಲು ಕಾರಣಗಳೇನು? ನಿಷೇಧ ತೆಗೆದಿದ್ದು ಷರತ್ತು ಸಹಿತವೋ ಇಲ್ಲದೆಯೋ? ಷರತ್ತುಗಳಿದ್ರೆ ಅವು ಯಾವುವು? ಸಂಘದ ನಾಯಕರು ಸರ್ಕಾರಕ್ಕೆ ಏನಾದರೂ ವಚನ ಕೊಟ್ಟಿದ್ದಾರೆಯೇ? ಕೊಟ್ಟಿದ್ರೆ ಅದೇನು? ಈ ಪ್ರಶ್ನೆಗೆ ಆಗಿನ ಬಾಂಬೆ ಸರ್ಕಾರದ ಗೃಹ ಸಚಿವ, ಮುಂದೆ ಭಾರತದ ಪ್ರಧಾನಿಯಾದ ಮೊರಾರ್ಜಿ ದೇಸಾಯಿ ಅವರ ಪರವಾಗಿ ದಿನಕರ್ ದೇಸಾಯಿ ಅವರು ಹೀಗೆ ಉತ್ತರವನ್ನು ನೀಡಿದರು.
ಹೌದು, ನಿಷೇಧವನ್ನು ಮುಂದುವರಿಸುವುದು ಅಗತ್ಯವಿಲ್ಲ ಅನ್ನಿಸಿದರಿಂದ ಯಾವುದೇ ಷರತ್ತು ಇಲ್ಲದೆ ಹಿಂತೆಗೆದುಕೊಳ್ಳಬೇಕಾಗಿದೆ. ಹಾಗಾಗಿ ಷರತ್ತುಗಳ ಪ್ರಶ್ನೆ ಏಳದು. ಸಂಘದ ನಾಯಕರು ಯಾವುದೇ ವಚನ ನೀಡಿಲ್ಲ, ಆದ್ದರಿಂದ ವಚನದ ಅಥವಾ ರಾಜಿ ಮಾತುಕತೆಯ ಪ್ರಶ್ನೆಯೂ ಏಳದು. ಸಂಘದ ಮೇಲಿನ ನಿಷೇಧವನ್ನು ತೆಗೆದುಹಾಕಲು ಆಗಿನ ಪ್ರಮುಖರು ಯಾವ ರಾಜಿ ಸಂಧಾನವನ್ನು ನಡೆಸಿಲ್ಲ, ಆಗ್ರಹಪೂರ್ವಕವಾಗಿಯೇ ಹೋರಾಟ ನಡೆಸಿದ್ರು ಅಂತ ಈ ದಾಖಲೆಯಿಂದ ಸಾಬೀತಾಗುತ್ತೆ. ಹೀಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂದೂ ಕೂಡ ಮನವಿ ಮಾಡಿ ಕಾಡಿ ಬೇಡಿ ನಿಷೇಧವನ್ನು ತೆಗೆದುಕೊಂಡಿಲ್ಲ ಎಂಬ ವಿಚಾರ ಜನರ ಅರಿವಿಗೆ ಬರಬೇಕು. ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಪ್ರಣೀತ ಹಿಂಬಾಲಕರು ಹರಡುವಂತಹ ಸುಳ್ಳು ಸುದ್ದಿಗಳಿಗೆ ದೇಶದ ನಾಗರಿಕರು ಕಿವಿಕೊಡಬಾರದು ಅನ್ನೋದೇ ನಮ್ಮ ಆಶಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.